Hello, welcome back to my YouTube channel. ಈಗ ಗಂಟೆ ನಾಲ್ಕು. ನಾನು ಮ- ಕಾಲೇಜಿಂದ ಮನೆಗೆ ಬಂದದಷ್ಟೇ. ಮನೆಗೆ ಬಂದು ನೋಡುವಾಗ ಎರಡು ಇನ್ಸಿಡೆಂಟ್ ಆಗಿತ್ತು, ತೋರಿಸ್ತೇನೆ. ಒಂದು ನಮ್ಮ ಮನೆಯ ಕಿಚನ್ ಹೀಗೆ ಆಗಿತ್ತು. ಇನ್ನೊಂದು ಎರಡನೇ ಸಲ ಗದ್ದೆ ಉಳ್ಳಿಕ್ಕೆ ಅಂತ ನಮ್ಮ ಮನೆಗೆ tractor ಬಂದಿತ್ತು. ಈಗ ನಾನು ಮತ್ತು ಅಮ್ಮ ಗದ್ದೆಯಲ್ಲಿ ಕೆಲಸ ಮಾಡುವವರಿಗೆ ಚಹಾ ಕೊಡ್ಲಿಕ್ಕೆ ಅಂತ ಹೋಗ್ತಾ ಇದ್ದೇವೆ. ಎಂತ ಮಳೆ ಗೈಸ್, ಜೋರು ಮಳೆ. ಈಗ ಸ್ವಲ್ಪ ಇಲ್ಲಿ ನೀರು ಹೋಗುದು ಕಮ್ಮಿ ಆಯ್ತು. ಆಗ ಇಲ್ಲಿ ಕೆರೆ ಹಾಗೆ ನೀರು ಹೋಗ್ತಾ ಇತ್ತು. ಇದು ರೋಡಲ್ಲಿ ಹೋಗುವಾಗ ಕೆರೆಯಲ್ಲಿ ನಡೆದಾಗ್ತಿತ್ತು. ಅದು ನನ್ನ ಅಜ್ಜ ಗೈಸ್. ನನ್ನ ಕಾಲಿನ ಕಾಲು ಭಾಗ ನೀರಿನೊಳಗುಂಟು. ಹ್ಮ್. ನೋಡಿ ಗೈಸ್, ಹೇಗೆ ಹುಲ್ಲು ಬೆಳೆದಿದೆ ಅಂತ. ಚಿಕ್ಕ tractor ತಂದ್ರೆ ಹೀಗೇನೆ ಆಗುದು ಮತ್ತೆ. ಅದರೊಟ್ಟಿಗೆ ಜೋರು ಮಳೆ ಗೈಸ್, ಎಂತ ಬಿಡುವುದೇ ಇಲ್ಲ. ಈಗ ಸ್ವಲ್ಪ ನಿಂತಿದೆ, ಆಗ ನೋಡ್ಬೇಕಿತ್ತು. ಆದ್ರೂ ಹನಿ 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 ಬರ್ ಬರ್ತಾ ಉಂಟು.
ಈ ಹುಡುಗಿಯರಿಗೆ ಕ್ಯಾಮರಾ ಕಂಡ್ರೆ ಸಾಕು, ಏನಾದರೂ ಒಂದು ಆಕ್ಷನ್ ಕೊಡಲೇಬೇಕಲ್ವಾ? ನೋಡಿ ಇವಳನ್ನು.
ಮೊನ್ನೆ ಒಂದು tractor ಬಂದಿತ್ತಲ್ಲ, ಅದು ಒಂದು ಸಾಲು ಮಾತ್ರ ಉಳಿದದ್ದು. ಇವತ್ತು ಮತ್ತೆ ಮಿಷಿನಲ್ಲಿ ನೇಜಿ ನಡುದಷ್ಟೇ. ಆ ಗದ್ದೆ ಮತ್ತು ಈ ಗದ್ದೆ ಎರಡು ಕೂಡ ಉಳಿ ಆಯಿತು. ಅಂದರೆ ಅದು ಬೇಗ ಬಂದಿದೆ, ನಾನು ಕಾಲೇಜಿಂದ ಬರುವಾಗ ಲೇಟ್ ಆಗಿತ್ತು. ಸೊ ಇದೆರಡು ಉಳುವಾಗ ನಾವಿರಲಿಲ್ಲ. ಈಗ ಮೂರನೇ ಗದ್ದೆ ಉಳ್ತಾ ಇದ್ದಾರೆ, ಮತ್ತೆ ಈ ಗದ್ದೆ ಉಳದಂತೆ.
ಮೊನ್ನೆ ಚಿಕ್ಕ tractor ಬಂದಿತ್ತಲ್ಲ, ಸೊ ಹುಲ್ಲೆಲ್ಲ ಸರಿ ಹೋಗಿರ್ಲಿಲ್ಲ, ವಾಪಸ್ ಬೆಳೆದಿದೆ. ನಾನು ಆಗ ಬಂದು ತಿಂಡಿ ಕೊಟ್ಟು ವಾಪಸ್ ಮನೆಗೆ ಹೋಗಿ ವಾಪಸ್ ಬಂದದ್ದು. ಈಗ ಅಂದ್ರೆ ಆಗ ವಿಡಿಯೋ ಮಾಡ್ಲಿಕ್ಕೆ ಆಗಿಲ್ಲ, ಫೋನ್ ತಂದಿರ್ಲಿಲ್ಲ. ಎರಡೇ ಎರಡು ಕೈಯಲ್ಲಿ ಕೂಡ, ಒಂದು ಕೈಯಲ್ಲಿ ಬಾಟಲ್ ಇತ್ತು, ಇನ್ನೊಂದು ಕೈಯಲ್ಲಿ ಚಾದು ಚೆಂಬಿತ್ತು. ಈಗ ವಾಪಸ್ ಬಂದು ಕಂಡದಲ್ಲಿ ಬಲಿ ಬರ್ತಿದ್ದೇನೆ.
ಹಾ ಪೋ ಹಾ ಪೋ.
ಮೂರು ಗದ್ದೆ ಕೂಡ ಆಯ್ತು ಗೈಸ್. ಇನ್ನು ಲಾಸ್ಟ್ ಒಂದು ಗದ್ದೆ ಬಾಕಿ ಉಂಟು, ಈ ಗದ್ದೆ ಬಾಕಿ ಉಂಟು. ಹಲೋ ಗೈಸ್, ಹಲೋ ಗೈಸ್, ಈಗ ಕನ್ನಡಲ್ಲ. ಮಾನಸಿಕವಾಗಿ ಗೈಸ್, ಈಗ ನಮ್ಮ ಗದ್ದೆ ಉಳ್ತಾ ಇದ್ದಾರೆ. ಮಳೆ ಬರ್ತಾ ಉಂಟು ಗೈಸ್, ಸ್ವಲ್ಪ ಕೂಡ ನಿಲ್ಲುದಿಲ್ಲ.
ಎಲ್ಲ ಗದ್ದೆ ಉಳಿ ಆಯ್ತು.
ಇಂದು ಬೋಡ ನನೊಂಜಿ ಅವು ಉಂತಂದಿ ಕಿನ್ಯ.
ಅದು ಇನ್ನು ಕೆಲಸ ಆಗ್ತಾ ಉಂಟಷ್ಟೇ. ಅದು tractor ದೊಡ್ಡದಲ್ಲ, ಸೊ ಅದು ಪುನಿ ಎಲ್ಲ ಹಾಳು ಮಾಡಿದೆ, ಅದಕ್ಕೆ ಅದನ್ನು ಕಟ್ಟುತ್ತಾ ಇದ್ದಾರೆ. ಎಲ್ಲ ಆಗಿ ಈಗ ನಾವು ಮನೆಗೆ ಹೋಗ್ತಾ ಇದ್ದೇವೆ.